ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ಸೇನೆಯ ಬಲಿಷ್ಠ ಟ್ಯಾಂಕ್ ಪಡೆಗಳ ಸುರಕ್ಷತೆಯನ್ನು ಮತ್ತಷ್ಟು ಬಲಪಡಿಸುವ ದಿಸೆಯಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿದೆ ನಮ್ಮ ಭಾರತೀಯ ಸಂಸ್ಥೆ DRDO. ಸೆಪ್ಟೆಂಬರ್ನಲ್ಲಿ ಹೊರಡಿಸಿದ ಅಧಿಕೃತ ಪ್ರಕಟಣೆಯ ಮೂಲಕ Ballistic Sensor Suite for Battle Tanks ಎಂಬ ಹೊಸ ಪ್ರಮುಖ ಯೋಜನೆಯನ್ನು ತಂತ್ರಜ್ಞಾನ ಅಭಿವೃದ್ಧಿ ನಿಧಿ ಯೋಜನೆಗೆ ಸೇರಿಸಲಾಗಿದೆ. ಈ ಯೋಜನೆಯ ಅಡಿಯಲ್ಲಿ ಕೈಗಾರಿಕಾ ಸಂಸ್ಥೆಗಳು, ಎಂಎಸ್ಎಂಇಗಳು ಮತ್ತು ಸ್ಟಾರ್ಟ್ಅಪ್ನ ಆವಿಷ್ಕಾರಕರು ತಮ್ಮ ಪ್ರಸ್ತಾಪಗಳನ್ನು ಅಕ್ಟೋಬರ್ 7, 2025ರವರೆಗೆ ಸಲ್ಲಿಸಬಹುದು. ಇದು ಆತ್ಮನಿರ್ಭರ ಭಾರತ ಕಾರ್ಯಕ್ರಮದಡಿ ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಸಾಧಿಸುವ ಭಾರತದ ಉದ್ದೇಶಕ್ಕೆ ಹೆಜ್ಜೆ ಹಾಕಿದೆ. ಟಿಡಿಎಫ್ ಯೋಜನೆಯಡಿ ಕನಿಷ್ಠ 10 ಕೋಟಿ ರುವರೆಗಿನ ಆರ್ಥಿಕ ನೆರವು ನೀಡಲಾಗುತ್ತದೆ. ಇದರಿಂದ ಹೊಸ ಆಲೋಚನೆಗಳು ಪ್ರೂಫ್ ಆಫ್ ಕಾನ್ಸೆಪ್ಟ್ ಹಂತದಿಂದ ಪ್ರೋಟೋಟೈಪ್ ಪರೀಕ್ಷೆವರೆಗೂ ಸೇತುವೆ ನಿರ್ಮಾಣವಾಗುತ್ತದೆ. ಈ ಬ್ಯಾಲಿಸ್ಟಿಕ್ ಸೆನ್ಸಾರ್ ಸೂಟ್ನ ಹೃದಯವೇನು? ಇದು ಟ್ಯಾಂಕ್ಗಳಿಗೆ Active Protection System APS ಭಾಗವಾಗಿ ಕೆಲಸ ಮಾಡುವ ಅತ್ಯಾಧುನಿಕ ಪತ್ತೆ ಮತ್ತು ದಾಳಿ ಪತ್ತೆ ಮಾಡುವ ವ್ಯವಸ್ಥೆಯಾಗಿರುತ್ತದೆ. APS ತಂತ್ರಜ್ಞಾನವು ಟ್ಯಾಂಕ್ಗಳಿಗೆ ಬರುವ RPGs, ATGMs, kinetic energy rounds ಹೀಗೆ ವಿವಿಧ ಪ್ರಕ್ಷೇಪಣೆಗಳನ್ನು ಟ್ಯಾಂಕ್ಗೆ ತಲುಪುವ ಮುನ್ನವೇ ತಡೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಸೆನ್ಸಾರ್ ಸೂಟ್ ಮೂಲಭೂತವಾಗಿ APS ವ್ಯವಸ್ಥೆಯ ಕಣ್ಣುಗಳು. ಇದರಲ್ಲಿ ರೆಡಾರ್, ಎಲೆಕ್ಟ್ರೋ ಆಪ್ಟಿಕಲ್ ಮತ್ತು ಇನ್ಫ್ರಾರೆಡ್ ಸೆನ್ಸಾರ್ಗಳ ಜೊತೆಗೆ ಪ್ರೊಸೆಸರ್ ಇರುತ್ತವೆ. ಇವು 360 ಡಿಗ್ರಿ ಆವರಣ, ತ್ವರಿತ ಬೆದರಿಕೆ ಗುರುತಿಸುವಿಕೆ ಮತ್ತು ನಿಖರ ಕ್ಯೂಯಿಂಗ್ ಮೂಲಕ ಪ್ರತಿಕ್ರಿಯಾತ್ಮಕ ವ್ಯವಸ್ಥೆಗಳನ್ನು, ಉದಾಹರಣೆಗೆ ಎಕ್ಸ್ಪ್ಲೋಸಿವ್ ರಿಯಾಕ್ಟಿವ್ ಆರ್ಮರ್ ಅಥವಾ ಹಾರ್ಡ್ ಕಿಲ್ ಇಂಟರ್ಸೆಪ್ಟರ್ಸ್ ಅನ್ನು ಸಕ್ರಿಯಗೊಳಿಸುತ್ತವೆ. ಮುಖ್ಯ ತಾಂತ್ರಿಕ ಸವಾಲುಗಳು: ಲೋ ಸಿಗ್ನೇಚರ್ ಬೆದರಿಕೆಗಳನ್ನು ಗದ್ದಲದಿಂದ ಕೂಡಿದ ಯುದ್ಧಭೂಮಿಯ ಪರಿಸರದಲ್ಲಿ ಖಚಿತವಾಗಿ ಪತ್ತೆ ಹಚ್ಚುವುದಾಗಿದೆ. ತಪ್ಪು ಅಲಾರಾಂಗಳನ್ನು ಕಡಿಮೆ ಮಾಡುವುದು. ಅತಿಯಾದ ಬಿಸಿಲು, ಚಳಿ ಅಥವಾ ತೇವಾಂಶದಲ್ಲೂ ಒರಟಾದ ಪರಿಸರದಲ್ಲಿಯೂ ಈ ಟ್ಯಾಂಕುಗಳು ಕಾರ್ಯನಿರ್ವಹಿಸಬಲ್ಲಂತವಾಗಿರುತ್ತವೆ. ಈಗಾಗಲೇ ಇರುವ ಟ್ಯಾಂಕುಗಳ ಫೈರ್ ಕಂಟ್ರೋಲ್ ಸಿಸ್ಟಮ್ಸ್ಗಳೊಂದಿಗೆ ಸರಳವಾಗಿ ಏಕೀಕರಣ ಹೊಂದಿದವುಗಳಾಗಿವೆ. ಈ ಯೋಜನೆಯ ಮಾಡ್ಯುಲರ್ ವಿನ್ಯಾಸದ ಕಾರಣ ಭಾರತೀಯ Arjun Mk1A, Russia ಮೂಲದ T-90 Bhishma ಮತ್ತು ಮುಂದಿನ Future Ready Combat Vehicle FRCV ಪ್ಲಾಟ್ಫಾರ್ಮ್ಗಳಿಗೆ ಇದನ್ನು ಸುಲಭವಾಗಿ ಹೊಂದಿಸಬಹುದಾಗಿದೆ. DRDO ಈಗಾಗಲೇ APS ಅಭಿವೃದ್ಧಿಯಲ್ಲಿ ಅನುಭವ ಹೊಂದಿದೆ. RPGs ಮತ್ತು ATGMS ತಡೆಯುವ ಪ್ರೋಟೋಟೈಪ್ಗಳಲ್ಲಿ ಈ ಸೆನ್ಸಾರ್ ಸೂಟ್ಗಳನ್ನು ಪರೀಕ್ಷಿಸಲಾಗಿದೆ. ಆದರೆ ಈಗಿನ RFI ಪ್ರಕ್ರಿಯೆಯ ಮೂಲಕ ಲಾಂಗ್ ರೇಂಜ್ ಬ್ಯಾಲಿಸ್ಟಿಕ್ ಬೆದರಿಕೆಗಳು, ಹೈಪರ್ಸಾನಿಕ್ ಮತ್ತು ಪ್ರಿಸಿಷನ್ ಗೈಡೆಡ್ ಮ್ಯುನಿಷನ್ಗಳನ್ನು ಎದುರಿಸುವ ಅಂತರಗಳನ್ನು ತುಂಬುವುದು ಇದರ ಉದ್ದೇಶವಾಗಿದೆ.
ಭಾರತದ ಶಸ್ತ್ರಸಜ್ಜಿತ ಪಡೆಗಳಲ್ಲಿ 4000ಕ್ಕೂ ಹೆಚ್ಚು ಟ್ಯಾಂಕುಗಳು ಇವೆ. ಚೀನಾ ಮತ್ತು ಪಾಕಿಸ್ತಾನದ ಗಡಿಗಳಲ್ಲಿ ನಡೆಯುತ್ತಿರುವ ಉದ್ವಿಗ್ನತೆಯ ನಡುವೆ ATGM ಮತ್ತು ಡ್ರೋನ್ ದಾಳಿಗಳು ಗಂಭೀರ ಅಪಾಯ ತರುತ್ತಿವೆ. 2020ರ ಗಲ್ವಾನ್ ಸಂಘರ್ಷ ಮತ್ತು ಲಡಾಖ್ ಪ್ರದೇಶದಲ್ಲಿ ನಡೆದ ಮುಖಾಮುಖಿಗಳಲ್ಲಿ ATGMಗಳಿಂದ ಬರುವ ಅಪಾಯವು ಎಷ್ಟು ಭೀಕರವೆಂದು ತೋರಿಸಿತು. ಇದರಿಂದಲೇ ಭಾರತೀಯ ಸೇನೆ ಟ್ಯಾಂಕ್ಗಳಲ್ಲಿ APS ಏಕೀಕರಣವನ್ನು ವೇಗಗೊಳಿಸಿದೆ. ರೋಬಸ್ಟ್ ಬ್ಯಾಲಿಸ್ಟಿಕ್ ಸೆನ್ಸಾರ್ ಸೂಟ್ನಿಂದ ಟ್ಯಾಂಕ್ ಪ್ರತಿಕ್ರಿಯಾ ಸಮಯವನ್ನು ಕೆಲ ಸೆಕೆಂಡಿನಿಂದ ನೇರವಾಗಿ ಮಿಲಿ ಸೆಕೆಂಡ್ಸ್ನ ಮಟ್ಟಕ್ಕೆ ಇಳಿಸಬಹುದಾಗಿದೆ. ಇದು ಸೈನಿಕರ ಪ್ರಾಣ ಉಳಿಸಿ ಯುದ್ಧ ಭೂಮಿಯಲ್ಲಿ ಟ್ಯಾಂಕ್ಗಳ ಜೀವಂತಿಕೆಯನ್ನು ಹೆಚ್ಚಿಸಲಿದೆ. TDF ಯೋಜನೆಯಿಂದ ಸಂಶೋಧನೆ ವೇಗವಾಗಿ ಸಾಗುವುದು ಮಾತ್ರವಲ್ಲ, ತಂತ್ರಜ್ಞಾನ ವರ್ಗಾವಣೆ ಹಾಗೂ ಕಮರ್ಷಿಯಲೈಸೇಷನ್ಗೂ ಅವಕಾಶ ಸಿಗಲಿದೆ. ಯಶಸ್ವಿ ಪ್ರಸ್ತಾಪಗಳು ಬಂದರೆ DRDO ಕೈಗಾರಿಕಾ ಸಹಭಾಗಿಗಳ ಜೊತೆ ಸೇರಿ ಪ್ರೋಟೋಟೈಪ್ಸ್ಗಳನ್ನು ತಯಾರಿಸಿ ಅವಧಿಯಲ್ಲಿರುವ Combat Vehicles Research and Development Establishment CVRDE ಕೇಂದ್ರದಲ್ಲಿ ಪರೀಕ್ಷೆ ನಡೆಸಲಿದೆ. ಇದು ಭಾರತೀಯ ಸೇನೆಯ 1000ಕ್ಕೂ ಹೆಚ್ಚು T-90 ಟ್ಯಾಂಕ್ಗಳಿಗೆ APS ಅಳವಡಿಸುವ ಯೋಜನೆ ಮತ್ತು ಅರ್ಜುನ್ ಫ್ಲೀಟ್ಗಳ ಫೈರ್ ಕಂಟ್ರೋಲ್ ಹಾಗೂ ಸೆನ್ಸಾರ್ ಸುಧಾರಣೆಗಳ ಜೊತೆಗೂ ಹೊಂದಿಕೆಯಾಗುತ್ತಿದೆ. ಒಟ್ಟಾರೆ ಈ ಯೋಜನೆ ಭಾರತದ ಟ್ಯಾಂಕ್ ಪಡೆಗಳಿಗೆ ಶೀಲ್ಡ್ ಆಫ್ the future ಆಗಿ ಪರಿಣಮಿಸಬಹುದು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.